ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕನ್ ಒತ್ತುವುದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನನ್ನು ಪ್ರೆಸ್ ಮಾಡೋದು. ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಕರ್ನಾಟಕ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರ ಬೆಂಗಳೂರು ಹಾಗೂ ತಾಲೂಕಾ ಕಾನೂನು ಸೇವೆಗಳ ಸಮಿತಿ ಶಾಪೂರು, ತಾಲೂಕಾ ವಕೀಲರ ಸಂಘ ಶಾಪೂರು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಪೊಲೀಸ್ ಇಲಾಖೆ, ತಾಲೂಕಾ ಪಂಚಾಯಿತಿ ಇಲಾಖೆ ಶಾಪೂರ್, ಗ್ರಾಮೀಣಾಭಿವೃದ್ಧಿ ಸೇವೆ ಮತ್ತು ಸಮಾಜವನ್ನು ತಲುಪಿ ವೃದ್ಧರ ಮನೆ ವಾರ್ಡ್ ಸಂಖ್ಯೆ 1 ಫಿಲ್ಟರ್ ಬೆಡ್ ಆಶ್ರಯ ಕಾಲೋನಿ ಶಾಪೂರ್ ಇವರ ಸಂಯುಕ್ತ ಆಶ್ರಯದಲ್ಲಿ ವಿಶ್ವ ಹಿರಿಯರ ಮೇಲಿನ ದೌರ್ಜನ್ಯ ಜಾಗೃತಿ ದಿನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ದಿನಾಚರಣೆ ಕುರಿತು ಕಾನೂನು ಅರಿವು ನೆರವು ಕಾರ್ಯಕ್ರಮ ಸಹಿತ ಈ ಒಂದು ಸಂದರ್ಭದಲ್ಲಿ ಬಹುಮುಖ್ಯವಾದ ಕಾರ್ಯಕ್ರಮವಾಗಿದ್ದು, ಈ ಕಾರ್ಯಕ್ರಮವು ದಿನಾಂಕ 18/6/2025ರಂದು ಸಮಯ ಬೆಳಗ್ಗೆ 10 ಗಂಟೆಗೆ, ಸ್ಥಳ ಎಲ್ಲಿ ಅಂತಂದರೆ ಗ್ರಾಮೀಣಾಭಿವೃದ್ಧಿ ಸೇವೆ ಮತ್ತು ಸಮಾಜವನ್ನು ತಲುಪಿ ವೃದ್ಧರ ಮನೆ ವಾರ್ಡ್ ನಂಬರ್ 1 ಫಿಲ್ಟರ್ ಬೆಡ್ ಆಶ್ರಯ ಕಾಲೋನಿ ಶಾಪೂರ್ ಇಲ್ಲಿ ನಡೆಯುತ್ತಾಗಿದೆ. ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ಗೌರವಾನ್ವಿತ ಶ್ರೀ ಬಸವರಾಜ್, ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶರು ಶಾಪೂರ್ ಮತ್ತು ಅಧ್ಯಕ್ಷತೆ ಶ್ರೀ ಮಲ್ಲಣ್ಣ ದೇಸಾಯಿ CDPO ಅಧಿಕಾರಿಗಳು ಶಾಪೂರ್ ಹಾಗೂ ಮುಖ್ಯ ಅತಿಥಿಗಳು ಸಂತೋಷ್ ದೇಶ್ಮುಖ್ ಅಧ್ಯಕ್ಷರು ವಕೀಲರ ಸಂಘ ಶಾಪೂರ್, ಇನ್ನು ಅಂಬರೀಷ್ ವಾಯ್ ಹುಬ್ಬಳ್ಳಿ ಕಾರ್ಯದರ್ಶಿಗಳು ವಕೀಲರ ಸಂಘ ಶಾಪೂರ್, ಬಸವರಾಜ್ ಕಾರ್ಯನಿರ್ವಾಹಕ ಅಧಿಕಾರಿಗಳು ತಾಲೂಕು ಪಂಚಾಯತಿ ಶಾಪೂರ್, ಹಾಗೆ ಶ್ರೀ ಮರೆಪ್ಪ ಸಹಾಯಕ ಸರ್ಕಾರಿ ಅಭಿಯೋಜಕರು ಶಾಪೂರ್, ಶರಣಪ್ಪ ಪಾಟೀಲ್ ಜಿಲ್ಲಾ ಅಂಗವಿಕಲರ ಕಲ್ಯಾಣಾಧಿಕಾರಿಗಳು ಯಾದಗಿರಿ ಹಾಗೂ ಶ್ರೀಮತಿ ಪರ್ವೀನ್ ಜಮಖಂಡಿ ಪ್ಯಾನಲ್ ವಕೀಲರು ಶಾಪೂರ್, ಆಮೇಲೆ SM Patil ಆರಕ್ಷಕ ನಿರೀಕ್ಷಕರು ಶಾಪೂರ್, ಶ್ರೀಮತಿ ಶೋಭಾ ಎಂ ಸಾಗರ್ ಸಂಸ್ಥೆಯ ಕಾರ್ಯದರ್ಶಿಗಳು ಶಾಪೂರ್, ಹಾಗೆಯೇ ನಾಗರಾಜ್ MRW Shahapur, ಹೀಗೆ ಅತಿಥಿಗಳು ಆಗಮಿಸಿದರು. ಈ ಕಾರ್ಯಕ್ರಮದ ಸಂಪನ್ಮೂಲ ವ್ಯಕ್ತಿಗಳಾಗಿ ಶ್ರೀಮತಿ BM Rampure ವಕೀಲರು ಶಾಪೂರ್ ಅವರು ಈ ಕಾರ್ಯಕ್ರಮದ ಸಂಪನ್ಮೂಲ ವ್ಯಕ್ತಿಗಳಾಗಿ ಈ ಒಂದು ಕಾರ್ಯಕ್ರಮದ ಬಗ್ಗೆ ವರದಿಯನ್ನು ಸಲ್ಲಿಸಿದ್ದಾರೆ ಮತ್ತು ಈ ಕಾರ್ಯಕ್ರಮದ ಬಗ್ಗೆ ಸವಿಸ್ತಾರವಾಗಿ ಮಾತನಾಡಿದ್ದಾರೆ. ಇವಾಗ ಹೀಗೆ ರಾಜ್ಯದಲ್ಲಿ ಹಮ್ಮಿಕೊಂಡಂಥ ಕಾರ್ಯಕ್ರಮಗಳ ವರದಿಗಳೇನಾದಿದ್ದರೆ ದಯವಿಟ್ಟು ನಮ್ಮ ಚಾನಲ್ ಜೊತೆಗೆ ಹಂಚಿಕೊಳ್ಬೇಕು ಮತ್ತು ನಾವು ಈ ಚಾನಲ್ ಮೂಲಕ ವರದಿಗಳನ್ನು ಪ್ರಸಾರ ಮಾಡಿ ಹಿರಿಯರ ಸೇವೆ ಮಾಡುವಂಥ ಭಾಗ್ಯದಲ್ಲಿ ನಾವು ಪಾಲ್ದಾರ ಆಗ್ತೀವಿ ಅಂತ ಹೇಳಿ ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀನಿ. ಈ ವರದಿ ಕೊಟ್ಟವರು ನಾಗರಾಜ್ ಮಾಲಿ ಪಾಟೀಲ್, ತಾಲೂಕಾ ಉದ್ದೇಶ ಪುನರ್ವಸತಿ ಕಾರ್ಯಕರ್ತ MRW, taluka panchayat Shahapur ಅವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.
ಹಿರಿಯರ ಮೇಲೆ ಅನೇಕ ರೀತಿಯ ದೌರ್ಜನ್ಯಗಳಾಗುವುದನ್ನು ನಾವು ನೋಡ್ತಾ ಇದ್ದೀವಿ. ಆ ಒಂದು ಹಿರಿಯರ ಮೇಲಿನ ದೌರ್ಜನ್ಯಗಳನ್ನು ತಡೆಯುವ ಸಲುವಾಗಿ ಸರ್ಕಾರ 2007ರಲ್ಲಿ ಹಿರಿಯ ನಾಗರಿಕರ ಸಂರಕ್ಷಣಾ ಕಾಯ್ದೆಯನ್ನು ಜಾರಿಗೆ ತಂತು. ಆ ಒಂದು ಹಿರಿಯ ನಾಗರಿಕರ ಸಂರಕ್ಷಣಾ ಕಾಯ್ದೆಗೆ 2017ರಲ್ಲಿ ಮತ್ತೊಮ್ಮೆ ತಿದ್ದುಪಡಿ ತಂತು. ಏನಂದ್ರೆ, ಯಾವುದೇ ಒಬ್ಬ ಹಿರಿಯ ನಾಗರಿಕರನ್ನ ಅವರ ಮಕ್ಕಳಾಗಲಿ ಅಥವಾ ಅವರ ಸಂಬಂಧಿಕರಾಗಲಿ ಯಾವುದೇ ರೀತಿಯಾದ ದೌರ್ಜನ್ಯವನ್ನು ಮಾಡಿ ಅವ್ರನ್ನ ಬಡಿಬಡಿ ಮಾಡಿ ಅವರಿಗೆ ಯಾವುದೇ ಮೂಲಭೂತ ಅವಶ್ಯಕತೆಗಳನ್ನ ನೀಡದೆ ಅವರನ್ನ ಕಡೆಗಣಿಸಿ ಮನೆಯಿಂದ ಹೊರಗೆ ಹಾಕಿದಲ್ಲಿ ಅಂತ ಯಾವ ವ್ಯಕ್ತಿ ನೊಂದಂತ ವ್ಯಕ್ತಿಯು ಏನಾದರೂ ತಮಗಾದಂಥ ಅನ್ಯಾಯದ ವಿರುದ್ಧ ಸಹಾಯಕ ಆಯುಕ್ತರು ಅಂದ್ರೆ ಅಸಿಸ್ಟೆಂಟ್ ಕಮಿಷನರ್ ಅವರು ಹತ್ತಿರ ಹೋಗಿ ಒಂದು ಅರ್ಜಿಯನ್ನು ಕೊಟ್ಟಲ್ಲಿ ಅವರ ಅರ್ಜಿಯನ್ನ ಸುಲಲಿತವಾಗಿ ವಿಚಾರಣೆ ಮಾಡಿ ಯಾವ ವ್ಯಕ್ತಿಗಳು ಹಿರಿಯ ನಾಗರಿಕರಿಗೆ ದೌರ್ಜನ್ಯ ಮಾಡಿರ್ತಾರೆ, ತೊಂದರೆ ಕೊಟ್ಟಿರ್ತಾರೆ ಅಂತ ವ್ಯಕ್ತಿಗಳ ವಿರುದ್ಧ ಸೂಕ್ತ ಕಾನೂನು ಕ್ರಮವನ್ನ ಕೈಗೊಳ್ತಾರೆ. ಒಂದು ವೇಳೆ ಮಕ್ಕಳು ಏನಾದರೂ ಹಿರಿಯರಿಂದ ಆಸ್ತಿಯನ್ನು ಪಡ್ಕೊಂಡು ಅವರನ್ನ ಆಸ್ತಿಯ ಪಡೆಯುವ ತನಕ ತಮ್ಮಲ್ಲಿ ಇಟ್ಕೊಂಡು ಆಮೇಲೆ ಹೊರದಬ್ಬಿದಲ್ಲಿ, ಮನೆಯಿಂದ ಹೊರಗಾಕಿದಲ್ಲಿ ಅಂತ ಯಾವ ವ್ಯಕ್ತಿ ಇರ್ತಾನೆ ಅವರು ಹೋಗಿ ಸೂಕ್ತ ಒಂದು ಪ್ರಾಧಿಕಾರಕ್ಕೆ ಒಂದು ದೂರನ್ನು ನೀಡಿದಲ್ಲಿ ಅದನ್ನ ವಿಚಾರಣೆ ಮಾಡಿ ಯಾವ ವ್ಯಕ್ತಿ ಇಂದ ಹಿರಿಯ ನಾಗರಿಕನಿಂದ ಆ ಮಕ್ಕಳಾಗಲಿ ಅಥವಾ ಯಾವುದೇ ಇನ್ನೊಬ್ಬ ವ್ಯಕ್ತಿ ಬಲವಂತದಿಂದ ಮೋಸದಿಂದ ಆಸ್ತಿಯನ್ನು ಪಡೆದುಕೊಂಡಿರ್ತಾನೆ ಅಂತ ವ್ಯಕ್ತಿಯ ವಿರುದ್ಧ ಸೂಕ್ತ ಕ್ರಮವನ್ನ ಕೈಗೊಂಡು ಅಂತ ವ್ಯಕ್ತಿ ಹಿರಿಯ ನಾಗರಿಕರಿರ್ತಾರೋ ಅವರಿಗೆ ಮರಳಿ ಕೊಡುವಂತ ಒಂದು ವ್ಯವಸ್ಥೆಯನ್ನ ಹಿರಿಯ ನಾಗರಿಕರ ಸಂರಕ್ಷಣಾ ಕಾಯ್ದೆಯಲ್ಲಿ ತಿಳಿಸಲಾಗಿದೆ. ಅದೇ ರೀತಿಯಾಗಿ ಒಬ್ಬ ಹಿರಿಯ ನಾಗರಿಕರನ್ನ ಸಂರಕ್ಷಣೆ ಮಾಡುವುದು, ಪಾಲನೆ ಪೋಷಣೆ ಮಾಡುವುದು, ಅವರಿಗೆ ಬೇಕಾಗುವಂತಹ ಮೂಲಭೂತ ಅವಶ್ಯಕತೆಯ ಅಂಶಗಳನ್ನ ಅಂದ್ರೆ ವೈದ್ಯಕೀಯ ವೆಚ್ಚ, ಆಹಾರ, ಬಟ್ಟೆ, ಅವರಿಗೆ ವಸತಿ ವ್ಯವಸ್ಥೆಯನ್ನು ಕಲ್ಪಿಸುವಂಥದ್ದು ಎಲ್ಲ ಮಕ್ಕಳ ಮತ್ತು ಅವರ ಸಂಬಂಧಿಕರ ಕರ್ತವ್ಯ ಆಗಿರುತ್ತದೆ. ಒಂದು ವೇಳೆ ಯಾವುದೇ ವ್ಯಕ್ತಿಗಳು ಈ ರೀತಿಯಾಗಿ ಹಿರಿಯ ನಾಗರಿಕರಿಗೆ ಅವರಿಗೆ ದೌರ್ಜನ್ಯದಿಂದ ಅವರಿಗೆ ಬಡಿ ಬಡಿ ಮಾಡಿ ಎಲ್ಲಾದರೂ ಬಿಟ್ಟು ಬಂದಲ್ಲಿ ಅಂತ ವ್ಯಕ್ತಿ ವಿರುದ್ಧ ಸೂಕ್ತ ವಿಚಾರಣೆ ಕೈಗೊಂಡು ಅದು ಅವರ ಮಾಡುವಂತ ಅಪರಾಧ ಸಾಬೀತಾದಲ್ಲಿ ಅವರಿಗೆ 3 ತಿಂಗಳ ಮತ್ತು 5,000 ರೂಪಾಯಿ ಅವರಿಗೆ ಶಿಕ್ಷೆಯನ್ನ ವಿಧಿಸುವಂತ ಒಂದು ಅಂಶವನ್ನ ಹಿರಿಯ ನಾಗರಿಕರ ಸಂರಕ್ಷಣಾ ಕಾಯ್ದೆಯಲ್ಲಿ ತಿಳಿಸಲಾಗಿದೆ. ಆದ್ದರಿಂದ ಈ ಎಲ್ಲ ಹಿರಿಯರು ನಮ್ಮ ಸಮಾಜದ ಅವರು ಪ್ರಮುಖರು. ಆದ್ದರಿಂದ ಅವರೆಲ್ಲ ಗೌರವದಿಂದ ಕಾಣುವಂತ ಕರ್ತವ್ಯ ಪ್ರತಿಯೊಬ್ಬರದ್ದು ಇರ್ತದೆ ಅಂತ ಹೇಳಿ ನನಗೆ ಇಲ್ಲಿಗೆ ಕರೆಸಿ ಮಾತಾಡಲು ಅವಕಾಶ ಕೊಟ್ಟ ಎಲ್ಲರಿಗೂ ವಂದಿಸುತ್ತೇನೆ.
ಕೆಲವೊಂದು ಸಮಯದಲ್ಲಿ ಏನಾಗ್ತದೆ ಅಂತಂದರೆ, ಮಕ್ಕಳು ಅಥವಾ ಸಂಬಂಧಿಕರು ಅವರನ್ನ ಏನಂತೀವಿ, ನಿರ್ಲಕ್ಷ್ಯ ಮಾಡಿ ಅವರಿಗೆ ಮನೆಯಿಂದ ಹೊರಗಾಕೋದನ್ನು ಕೂಡ ಸ್ವಲ್ಪ ಈಗಿನ ಕಾಲದಲ್ಲಿ, ಮೊದಲಿನ ಏನೋ ಈಗ ಸ್ವಲ್ಪ ಅದು ಬದಲಾವಣೆ ಕಾಣ್ತಾ ಇದೆ. ನಾವು ಮೊದಲೆಲ್ಲ ಅಂತಿದ್ವಿ ಅವಿಭಕ್ತ ಕುಟುಂಬ. ಅವಿಭಕ್ತ ಕುಟುಂಬ ಅಂತಂದ್ರೆ ಗೊತ್ತಿರ್ಬೇಕು ನಿಮಗೆಲ್ಲ, ಹಳ್ಳಿಗಳಲ್ಲಿ ಅಜ್ಜ ಅಜ್ಜಿ, ಮಕ್ಕಳು, ಮೊಮ್ಮಕ್ಕಳು, ಮರಿಮೊಮ್ಮಕ್ಕಳು ಎಲ್ಲ ಸೇರಿ ಒಂದು ಕಡೆ ಇರೋದಕ್ಕೆ ನಾವು ಅವಿಭಕ್ತ ಕುಟುಂಬಗಳು ಅಂತ ಇದ್ವಿ. ಅದು ಏನಾಗಿದೆ ಇತ್ತೀಚೆಗೆ ಅಂದ್ರೆ, ಬರ್ತಾ ಬರ್ತಾ ಅವಿಭಕ್ತ ಕುಟುಂಬ ಅಂದ್ರೆ ಯಾರಂದ್ರೆ ಗಂಡ ಹೆಂಡತಿ, ಅವರಿಬ್ಬರು ಇರೋದಕ್ಕೆ ಅವಿಭಕ್ತ ಕುಟುಂಬ ಅನ್ನೋಷ್ಟ್ರ ಮಟ್ಟಿಗೆ ಬದಲಾವಣೆ ಆಗಿದೆ. ಯಾಕಂತಂದ್ರೆ ಅಜ್ಜ ಅಜ್ಜ, ಮಕ್ಕಳು, ಮೊಮ್ಮಕ್ಕಳು ಒಂದ್ ಕಡೆ ಇರ್ಲಿ, ಗಂಡ ಹೆಂಡತಿ.